ನಮಸ್ಕಾರ, Vijayashakti Newsಗೆ ಸ್ವಾಗತ. ಪ್ರಧಾನಮಂತ್ರಿ ಆವಾಸ ಯೋಜನೆ ಟೂ ಪಾಯಿಂಟ್ ಜೀರೋ ನಗರ ಅಡಿ ಸ್ವಂತ ಮನೆ ನಿರ್ಮಿಸಿಕೊಳ್ಳಲು ಕೋರಿ ಅರ್ಜಿ ಸಲ್ಲಿಸಲು ಕೊಪ್ಪಳ ಜಿಲ್ಲಾ ತಾವರಗೇರಾ ತಾವರಗೇರಾ ಪಟ್ಟಣ ಪಂಚಾಯಿತಿ ಸಭಾಂಗಣದಲ್ಲಿ ಗುರುವಾರ ನಡೆದ ವ್ಯಾಪ್ತಿಯ ಹದಿನೆಂಟು ವಾರ್ಡ್ಗಳಲ್ಲಿ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿ ಮಹೇಶ್ ಎಸ್ ಅಂಗಡಿ, ಪಟ್ಟಣ ಪಂಚಾಯಿತಿ ಸಿಬ್ಬಂದಿ ಶಾಮೂರ್ತಿ ಕಟ್ಟಿಮನಿ, ಮಾರೇಶ್ ನಾಯಕ್, ಉಮಾದೇವಿ, ಪಲ್ಲವಿ ಶಿಲ್ಪಾ, ಬನ್ನಿ ಬೇಗಂ ಹಾಗೂ ಪಟ್ಟಣ ಪಂಚಾಯಿತಿ ಸ್ವಸಹಾಯ ಸಂಘಗಳ ಒಕ್ಕೂಟದ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ವರದಿಗಾರರು ಶರಣಪ್ಪ ಕುಂಬಾರ್, ತಾವರಗೇರಾ, Vijayashakti News.
ಇರುತ್ತದೆ ಮತ್ತು ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಕೂಡ ತಾವು ಬಂದು ಅರ್ಜಿಯನ್ನು ಸಲ್ಲಿಸಿ ಅದರ ಪ್ರತಿಯನ್ನು ಪಡೆದುಕೊಂಡು ಹೋಗತಕ್ಕದ್ದು. ಈ ಸದರಿ ಯೋಜನೆಯಲ್ಲಿ ಆ, ಪ್ರತಿಯೊಬ್ಬ O B C and general O B C and general ಅವರಿಗೆ ಎರಡು ಲಕ್ಷ ಎಪ್ಪತ್ತಾರು ಸಾವಿರ ಅನುದಾನ ಬ- ಬಿಡುಗಡೆ ಆಗುತ್ತದೆ. ಮತ್ತು ಇದು ರಾಜ್ಯ ಸರ್ಕಾರದಿಂದ ಒಂದು ಲಕ್ಷ ಎ- ಇಪ್ಪತ್ತು ಸಾವಿರ ಮತ್ತು ಕೇಂದ್ರ ಸರ್ಕಾರದಿಂದ ಒಂದು ಲಕ್ಷ ಐವತ್ತು ಸಾವಿರ ಕಡ್ಡಾಯವಾಗಿರುತ್ತದೆ. ಮತ್ತು ಈ ಅರ್ಜಿ ಆ, ಫಲಾನುಭವಿಗಳು ಕಡ್ಡಾಯವಾಗಿ ಮಹಿಳಾ ಫಲಾನುಭವಿಗಳಾಗಿರಬೇಕು. ಒಂದು ವೇಳೆ ಪುರುಷ ಫಲಾನುಭವಿಗಳಾಗಿದ್ದಲ್ಲಿ ವಿಧುರರು, ಅಂದರೆ ಅವರ ಪತ್ನಿ ಮರಣ ಹೊಂದಿದ್ದಲ್ಲಿ, ಅಥವಾ ಮತ್ತು ಹಿರಿಯ ನಾಗರಿಕರು, ಮತ್ತು ಹಿರಿಯ ನಾಗರಿಕರು ಮ- ಅದ ಅದರ ನಂತರ ಮತ್ತು ಬೇರೆಯಾಗಿ ಮತ್ತು ಡಿವೋರ್ಸ್ ಆದಂಥ ವ್ಯಕ್ತಿಗಳಾದಲ್ಲಿ ಮಾತ್ರ ಪುರುಷರನ್ನು ಪರಿಗಣಿಸೋದು. ಕಡ್ಡಾಯವಾಗಿ ಮಹಿಳೆಯರಿರಬೇಕು. ಅರ್ಜಿಗೆ ಹಾಕ ಸಲ್ಲಿಸಲು ಪ ತಮ್ಮ ದಾಖಲಾತಿಗಳೆಲ್ಲ ಮಹಿಳೆಯರ ಹೆಸರಲ್ಲೇ ಇರಬೇಕು. ಒಂದು ವೇಳೆ ಜಂಟಿ ಆಗಿದ್ದಲ್ಲಿ ಪುರುಷ ಗಂಡ ಹೆಂಡತಿ ಅವರ ಜಾಯಿಂಟ್ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರು ಕೂಡ ಅರ್ಜಿ ಸಲ್ಲಿಸಬಹುದು. ನಿಮಗೆ ಈ ಸದುಪಯೋಗವನ್ನು ಕಡ್ಡಾಯವಾಗಿ ನಮ್ಮ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ತಾವರಗೇರಾ ಎಲ್ಲರೂ ಸದುಪಯೋಗ ಪಡೆದುಕೊಂಡು ಹಂತ ಹಂತವಾಗಿ ಬಿಡುಗಡೆಗಳು ಅನುದಾನವನ್ನು ಪಡೆದುಕೊಳ್ಳಬೇಕೆಂದು ತಮ್ಮಲ್ಲಿ ಕೋರಿಕೆ. ಮಾಡ್ಕೊಂಡು ಹೋಗ್ತಾರೆ ಬಂದು ತಗೋ.
ಹ್ಞೂ ಮನೆ ಈಗ ಹಿಂದ್ಗಡೆ ಐತ್ರಿ, ಮುಂದ್ಗಡೆ ಭಾಳ ಖಾಲಿ ಜಾಗ ಐತಿ. ಮನೆ ಒಳಗೆ ರೂಮ್ ಗೀಮ್ ಇಲ್ಲ.
ಹ್ಞೂ ಅದು ಮನೆ ನಾವು ನಮ್ಮ ಕೇಸ್ ವರ್ಕರ್ ಬಂದು ನೋಡಿದ್ರೆ ಗೊತ್ತಾಗುತ್ತೆ ಮೇಡಮ್.
ಅದನ್ನು ಮಾಡಿಸ್ಬೇಕನ್ನೋದು ನಮ್ಮ ಅಭಿಪ್ರಾಯ. ಪಾಸ್ ಮಾಡ್ತಾರಾ?
ಈಗ ಅದು ಹಂಗೆ ಅದು ಇದು ಮಾಡಕ್ಕೆ ಬರಂಗಿಲ್ಲ.
ಹ್ಞೂ.
ಮನೆ ಮುಂದೆ ಪಕ್ಕ.